ಕೈಲಾಸವನ್ನು ತ್ಯಜಿಸಿ ಸ್ಮಶಾನವನ್ನು ಕಾಯೋದೇಕೆ ಗೊತ್ತಾ ಸಾಕ್ಷಾತ್ ಶಿವ? ಕಾರಣ ಕೇಳಿದ ಪಾರ್ವತಿಯನ್ನು ಸಹ ಬೆಚ್ಚಿ ಬೀಳಿಸಿದಂತೆ ಅದೊಂದು ಸತ್ಯ. ಹಾಗಾದರೆ ಶಿವನು ಸ್ಮಶಾನವನ್ನು ಯಾಕೆ ಕಾಯ್ತಾನೆ ಅನ್ನುವ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಿಜ, ಪಾರ್ವತಿ ದೇವಿಗೂ ಸಹ ಇದೊಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಪಾರ್ವತಿ ಶಿವನನ್ನು ಒಮ್ಮೆ ಕೇಳ್ತಾಳೆ, ಈ ಭೂಮಿಯ ಮೇಲೆ ಇಷ್ಟೊಂದು ಜಾಗವಿದ್ರೂ ಸಹ ನೀವು ಈ ಸ್ಮಶಾನದಲ್ಲಿ ಉಳಿಯಲು ಕಾರಣ ಏನು? ಕೈಲಾಸ ಇದೆ, ಭೂಮಿ ಇದೆ, ಎಲ್ಲ ಬಿಟ್ಟು ಈ ಸ್ಮಶಾನವನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಶಿವ ಕೊಟ್ಟ ಉತ್ತರ ಕೇಳಿ ಪಾರ್ವತಿ ಕೂಡ ಮೂಕವಿಸ್ಮಿತಳಾಗ್ತಾಳೆ. ಈ ಪ್ರಶ್ನೆಯನ್ನು ಕೇಳಿಸ್ಕೊಂಡಂತಹ ಶಿವ ಹೇಳ್ತಾನೆ, ಮರಣಾನಂತರ ಕಾಲದಲ್ಲಿ ಎಲ್ಲ ಮಾನವರು ಹೋಗಬಹುದಾದ ಏಕೈಕ ಸ್ಥಳವೆಂದರೆ ಸ್ಮಶಾನ. ಯಾರೂ ಕೂಡ ಜೀವಂತವಾಗಿರುವಾಗ ದೇವರ ಬಳಿಗೆ ಬಂದು ನಿಜವಾದ ಪ್ರೀತಿಯಿಂದ ಪ್ರಾರ್ಥಿಸೋದಿಲ್ಲ. ಅವರು ನನಗೆ ಇದನ್ನು ಕೊಡು, ಅದನ್ನು ಕೊಡು ಅಂತ ಕೇಳ್ತಾನೆ ಇರ್ತಾರೆ ಅಷ್ಟೆ. ಆದರೆ ಅವರ ಮರಣದ ನಂತರ ಅವರ ಸಂಬಂಧಿಕರು ಸ್ವಲ್ಪ ಸಮಯದವರೆಗೆ ಆದರೂ ಕೂಡ ಅವರ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾರೆ. ನಂತರ ಅವರು ಆ ವ್ಯಕ್ತಿಯು ಸಂಗ್ರಹಿಸಿರುವಂತಹ ಸಂಪತ್ತು ಹಾಗೆ ಎಲ್ಲ ಸೌಕರ್ಯಗಳನ್ನು ಹುಡುಕಲು ಪ್ರಾರಂಭಿಸ್ತಾರೆ. ಆಗ ಮಾತ್ರ ಆ ಆತ್ಮಕ್ಕೆ ಅರಿವಾಗುತ್ತದೆ, ನಾವು ನಮ್ಮ ಇಡೀ ಜೀವನವನ್ನು ಸಂಪತ್ತಿನ ಕಡೆಗೆ ಓಡುತ್ತಾ ವ್ಯರ್ಥ ಮಾಡಿದ್ದೇವೆ ಅಂತ. ಆ ಆತ್ಮವು ಮೋಕ್ಷಕ್ಕಾಗಿ ಪುಣ್ಯಫಲವನ್ನು ಸಂಗ್ರಹಿಸದೆ ಬಿಟ್ಟಿದ್ದಕ್ಕಾಗಿ ತೊಂದರೆಗೊಳಗಾಗುತ್ತದೆ. ಆದರೆ ನಾನು ಆ ಆತ್ಮವನ್ನು ಒಂಟಿಯಾಗಿ ಬಿಡುವುದಿಲ್ಲ. ಸಮಾಧಿಯಲ್ಲಿರುವ ಆ ಆತ್ಮಕ್ಕೆ ನಾನು ಸಂಗಾತಿಯಾಗುತ್ತೇನೆ. ಈ ವಿಶ್ವದಲ್ಲಿರುವಂತಹ ಪ್ರತಿಯೊಂದು ಜೀವಿಗೂ ನಾನು ತಂದೆ. ಹಾಗಾಗಿ ಗಾಯಗೊಂಡು ನೋವಿನಿಂದ ಬಳಲುತ್ತಿರುವ ನನ್ನ ಮಗುವಿಗೆ ನನ್ನನ್ನು ತಲುಪಲು ಸಹಾಯ ಮಾಡುವುದು ನನ್ನ ಕರ್ತವ್ಯ. ಹಾಗಾಗಿನೇ ನಾನು ರುದ್ರಭೂಮಿಯಲ್ಲಿಯೇ ಉಳಿದು ಅಲ್ಲಿನ ದುಃಖಿತ ಆತ್ಮಗಳಿಗೆ ಮಾರ್ಗದರ್ಶಕನಾಗಿದ್ದೇನೆ. ನಾನು ಎಂದಿಗೂ ಕೂಡ ನನ್ನ ಮಕ್ಕಳನ್ನು ಬಿಡೋದಿಲ್ಲ ಅಂತ ಶಿವ ಹೇಳ್ತಾನೆ. ಇದನ್ನು ಕಂಡು ಪಾರ್ವತಿ ಒಂದು ನಿಮಿಷ ಬೆರಗುಗೊಳ್ತಾಳೆ. ಆಮೇಲೆ ಯೋಚನೆ ಮಾಡಿದ ನಂತರ ಗೊತ್ತಾಗುತ್ತೆ, ಹೌದು, ಶಿವ ಎಲ್ಲರನ್ನೂ ಕೂಡ ಎಷ್ಟು ಪ್ರೀತಿಸ್ತಾನೆ ಅಲ್ವಾ? ತನಗಾಗಿ ಬಂದವರನ್ನು, ತನ್ನನ್ನು ನಂಬಿ ಬಂದವರನ್ನು, ತನಗಾಗಿಯೇ ಬದುಕುತ್ತಿರುವವರನ್ನ ಶಿವ ಎಂದೂ ಕೂಡ ಕೈ ಬಿಡೋದಿಲ್ಲ. ಮನುಷ್ಯರಲ್ಲಿ ನಂಬಿಕೆ ಇರಬೇಕು ಅಷ್ಟೆ. ನಂಬಿಕೆ ಇದ್ದರೆ ಮಾತ್ರ ಶಿವನು ನಮ್ಮೊಂದಿಗೆ ಇರ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಶಿವ ಕೊಟ್ಟಂತಹ ಉತ್ತರ ಎಷ್ಟು ಸತ್ಯ ಅಂತ ಅನಿಸುತ್ತೆ ಅಲ್ವಾ? ನಂಬಿಕೆ ಇರಬೇಕು ಅಷ್ಟೇ. ಜೀವನದಲ್ಲಿ ನಂಬಿಕೆ ಅಂತ ಒಂದಿದ್ದರೆ ನಾವು ಏನನ್ನು ಬೇಕಾದರೂ ಸಾಧಿಸ್ಬೋದು. ನಮ್ಮ ಎಲ್ಲ ಸಾಧನೆಯಲ್ಲೂ ಶಿವ ನಮ್ಮ ಜೊತೆ ಇದ್ದೇ ಇರ್ತಾನೆ. ನೀವು ಶಿವನನ್ನು ಪೂಜೆ ಮಾಡಬಹುದು ಅಥವಾ ಬೇರೆ ಯಾವುದೇ ದೇವರನ್ನು ಪೂಜೆ ಮಾಡಬಹುದು. ನಿಮ್ಮ ನಂಬಿಕೆಯ ಮೇಲೆ ಯಾವುದೇ ದೇವರನ್ನು ಪೂಜೆ ಮಾಡ್ತಾ ಇದ್ದರೂ ನಿಮ್ಮ ಕೈಯನ್ನು ಮಾತ್ರ ದೇವರು ಬಿಡೋದೇ ಇಲ್ಲ.
ನಾವು ಬದುಕಿರುವಾಗಲೇ ನಮ್ಮ ಕೈಯನ್ನು ಬಿಟ್ಟು ಹೋಗುವಂತಹ ಸಂಬಂಧಿಕರು ಯಾವುದೇ ರೀತಿಯಾಗಿ ನಮಗೆ ದುಃಖದಲ್ಲಿ ಭಾಗಿಯಾಗದೇ ಇರೋರನ್ನ ನೋಡಿರ್ತೀರ. ಆದರೆ ನಾವು ಸತ್ತ ಮೇಲೂ ಕೂಡ ನಮ್ಮ ಜೊತೆಯಲ್ಲೇ ನಮ್ಮನ್ನು ಕಾಯುವವನು ಶಿವ, ನಮ್ಮ ಆತ್ಮವನ್ನು ರಕ್ಷಣೆ ಮಾಡೋನು ಶಿವ, ನಮಗೆ ಮತ್ತೊಂದು ಹುಟ್ಟನ್ನು ಕೊಡುವವನು ಶಿವ, ನಮ್ಮ ಕರ್ಮದ ಫಲವಾಗಿ ಮೋಕ್ಷವನ್ನು ನೀಡುವವನು ಶಿವ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋವನ್ನು ಇತರರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿಯನ್ನು ತಲುಪುವಂತೆ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.